ಅವನು ಯಾರೋ ಬಂದು ಅವನೇ ಪ್ರತಾಪ ಅಂತೆ, Pratap Simha ಅಂತ ಹೆಸರು ಇಟ್ಬಿಟ್ಟವ್ರು ಅಪ್ಪಿತಪ್ಪಿ. ನಾಯಿ ಅಂತ ಇಡಬೇಕಾಯ್ತು ಅವನ ಹೆಸರು ಮುಂದೆ, ಸಿಂಹ ಅಂತ ಅಪ್ಪಿತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ. ಅವನ ಹಿನ್ನೆಲೆ ಗೊತ್ತಾ ಯಾರಿಗಾದರೂ? ಅವನ ಹೆಂಡ್ತಿನೇ ಅವ್ನು ಸಹಿಸ್ಕೋದೇ ಬಿ ಜೆ ಪಿ ಹೈಕಮಾಂಡ್ಗೆ ಕಂಪ್ಲೇಂಟು ಬರೆದಿರೋದು ಮೊನ್ನೆ ಯಾರೋ ಮಾತಾಡ್ತಿದ್ದಾರೆ Mysuru ಲ್ಲಿ. ಇವನು ಸರಿ ಇಲ್ಲ, ಇವನ್ನ ನಡತೆ ಸರಿ ಇಲ್ಲ, ಇವನು ಕಚ್ಚೇರ್ಕ ಅನ್ನೋದನ್ನು ಭಾಳಷ್ಟು ಜನ Mysuru ಲ್ಲಿ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಅವನಿಗೆ ಬಿ ಜೆ ಪಿ ಟಿಕೆಟ್ ಕೊಡ್ದೇ ಕ್ಯಾಕರ್ ಸುಗ್ದು ಮನೇಲಿ ಕುಣಿಸಿದ್ದಾರೆ ಬಿ ಜೆ ಪಿ ಹೈಕಮಾಂಡ್ ಅವರು. ಅಂಥವ್ರ ಬಗ್ಗೆ ನಮ್ಮ ಬಂದು ಇಲ್ಲಿ ನಮ್ಮ ಜನಕ್ಕೆ ತಿಳುವಳಿಕೆ ಹೇಳ್ತಾರಂತೆ. ಇದೆಷ್ಟು ಸರಿ? ಇದನ್ನು ನಂಬಬೇಕಾ ನಮ್ಮ ಜನ? ಯುವಕರನ್ನೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾವ್ರೆ, ಪ್ರಚೋದನೆ ಭಾಷಣ ಮಾಡೋದು, ಯುವಕರನ್ನ ದಿಕ್ ದಾರಿ ತಪ್ಪಿಸೋ ಕೆಲಸನ ಇವರು ಮಾಡ್ತಿದ್ದಾರೆ. ಇನ್ನೊಬ್ಬರು ಬಂದು ಹೇಳ್ತಾರಂತೆ ನಾನು ಮೋಜು ಮಾಡೋಕ್ಕೆ ಹೋಗಿದ್ದೀನಿ ಅಂತ. ಇವರೆಲ್ಲ ಎಲ್ಲಿದ್ದರು? ಇವ್ರ ಅಪ್ಪನಿಗೆ ಅಧಿಕಾರ ಬರ್ಬೇಕಾದ್ರೆ ಯಾರು ಕಷ್ಟಪಟ್ಟರು, ಯಾರು ಕೊಡಿಸಿದ್ರು ಅನ್ನೋದನ್ನ ಅವನಿಗಿನ್ನ ಅಷ್ಟು ಬೇಗ ಮರೆತುಬಿಟ್ಟವನೆ. ಹಾಂ, ಅವರಪ್ಪ ಏನೇನು ಯಾವ ಕೇಸ್ ಫಿಕ್ಸ್ ಆಗದೆ, ಯಾರು ಲಂಚ ತಗೊಂಡು ಅಕೌಂಟಲ್ಲಿ ಲಂಚ ತಗೊಂಡು ಜೈಲ್ಗೆ ಹೋದವ್ರು ಯಾರು? ಮಂತ್ರಿಯಾಗಿ ರೇಪ್ ಕೇಸ್ ಫಿಟ್ ಮಾಡಿಸ್ಕೊಂಡು ಜೈಲ್ಗೆ ಹೋದವ್ರು ಯಾರು? ಲಂಚ ತಗೊಂಡು ಒಬ್ಬ ಶಾಸಕ ಜೈಲ್ಗೆ ಹೋಗಿದ್ದು ಯಾರು? ಯಾವ ಪಾರ್ಟಿಯವರು? ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿದ್ದು ಯಾರು? ಯಾವ ಪಾರ್ಟಿಯವರು? ಇಂಥವ್ರು ಬಂದು ಮದ್ದೂರ್ನ ಉದ್ಧಾರ ಮಾಡ್ತಾರಾ? ಇವ್ರದೇ ಸರ್ಕಾರಗಳಿತ್ತು. ಯಾರಾದರೂ ನಮ್ಮ ಮದ್ದೂರು ತಾಲೂಕಿಗಾಗಲಿ, ನಮ್ಮ ಹಿಂದೂ ಜನಾಂಗಕ್ಕಾಗಲಿ ಇವ್ರ ಕೊಡುಗೆ ಏನು? ಇವ್ರ ಸರ್ಕಾರಗಳಿದ್ದಾಗ ಮದ್ದೂರು ತಾಲೂಕಿಗೆ ಏನು ಕೊಟ್ಟಿದ್ದಾರೆ, ಏನು ಸಹಾಯ ಮಾಡಿದ್ದಾರೆ? ದೇವಸ್ಥಾನಗಳಿಗೆ ಸಹಾಯ ಮಾಡೋರ, ರಸ್ತೆ ಅಭಿವೃದ್ಧಿ ಮಾಡೋರ, ಇನ್ಯಾವ್ದಾರು ಅಭಿವೃದ್ಧಿ ಕೆಲಸಗಳು ಮಾಡಿದಾರ? ರೈತರಿಗೆ ನೀರಾವರಿಗೆ ಏನಾದರೂ ಸಹಾಯ ಮಾಡಿದಾರ? ಏನಾಗಿದೆ ಎಷ್ಟು ದಿವಸದಲ್ಲಿ? ನೀವೆಲ್ಲ ಬ ಮಾಧ್ಯಮದವರು ನೀವು ದಿನನಿತ್ಯ ನೋಡ್ತಾ ಇದ್ದೀರಿ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ, ಎಲ್ಲೆಲ್ಲಿ ಕೆಲಸ ಆಗ್ತಾಯಿದೆ, ಪ್ರತಿಯೊಂದಕ್ಕೂ ನೀವು ಸಾಕ್ಷೀಕರಿಸೋದು ನೀವೇ ಇದ್ದೀರಾ. ಇವ್ರು ಯಾರೋ ಬಂದ್ಬಿಟ್ಟು ಏನೋ ನಾವು ಕೊಟ್ಬಿಟ್ಟಿದ್ದೀವಿ ಇಲ್ಲಿ ಕೊಡುಗೆ ಅನ್ನೋ ಥರ ಇಲ್ಲಿ ಮಾತಾಡೋದು ಎಷ್ಟು ಸರಿ? ಇನ್ನು ಮುಂದೆ ಆದರೂ ಇಂಥವನ್ನ ಬಿಡಬೇಕು ಇವರು, ಇದರಿಂದ ನಡೆಯಲ್ಲ. ಇದು ಮಂಗಳೂರನ್ನ ಮಾಡಿಕೊಟ್ಟಿದ್ದಾರೆ ಮಂಡ್ಯನ. ಏನಾಗ್ತಿದೆ ಅಲ್ಲಿ? ಯುವಕರಿಗೆ ಪ್ರಚೋದಿಸಿ ಪ್ರಚೋದಿಸಿ ಪಾಪ ಅಮಾಯಕರು ಬಲಿಯಾಗ್ತಿದ್ದಾರೆ, ಕೊಲೆಗಳಾಗ್ತಾ ಇದೆ. ಇವ್ರ ಲೀಡ್ರ್ ಮಕ್ಕಳು ಏನಾದ್ರು ತೊಂದರೆ ಆಗ್ತಿದೆಯಾ? ಲೀಡ್ರ್ ಮಕ್ಕಳು ಹೋಗಿದ್ ಬಲಿ ಆಗ್ತಿದ್ದಾರಾ? ಇವ್ರು ಬರ್ತಾರೆ, ಶೋ ಕೊಡ್ತಾರೆ, ಇಲ್ಲಿ ಬಂದು ಮಾಧ್ಯಮದವ್ರ ಮುಂದೆ ಶೋ ಕೊಟ್ಬಿಟ್ಟು ಬಣ್ಣ ಬಣ್ಣದಾಗೆ ಪ್ರಚೋದನೆಕಾರಿ ಭಾಷಣಗಳು ಮಾಡ್ತಾರೆ, ಯುವಕರು ಪ್ರಚೋದನೆ ಮಾಡ್ತಾರೆ. ಇವ್ರು ಇಲ್ಲಿ ಹೊಡೆದಾಡ್ಕೊಂಡು ಕೊಲೆಗಳು ಮರ್ಡ್ರುಗಳು ಆಗೋದು, ಶಾಂತಿ ಭಂಗ ಆಗೋದು, ಈ ಕೆಲಸಕ್ಕೆ ಇವ್ರು ನಿಂತಿದ್ದಾರೆ. ಇದನ್ನು ನಾವು ನಮ್ಮ ಜನ ಇಂಥದ್ದನ್ನು ಒಪ್ಪಲ್ಲ, ಇದನ್ನು ಸಹಿಸಲ್ಲ. ಇನ್ನು ಮುಂದೆ ಆದರೂ ಇಂಥ ಕಚಡ ಕೆಲಸ ಮಾಡೋದು ನಿಲ್ಲಿಸಬೇಕು ಅಂತ ತಮ್ಮ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.